ನಡೆದ ಘಟನೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆ ಮಾಡಿರ್ತಕ್ಕಂಥ ವಕೀಲರಾದ ಅರುಣ್ ಕುಮಾರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪಾದಯಾತ್ರಿಗಳೇ, ಒಳ ಮೀಸಲಾತಿ ಒತ್ತಾಯ ಮಾಡ್ತಕ್ಕಂಥ ಮನಸ್ಸುಗಳ ಈ ಬೃಹತ್ ಸಮಾವೇಶದಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ, ಬಹಳಷ್ಟು ಸುದೀರ್ಘವಾಗಿ ಭಾಸ್ಕರ್ ರಾವ್ ಹಾಗೂ ಅರುಣ್ ಕುಮಾರ್ ಅವರು ವಿವರಿಸಿದ್ದಾರೆ. ನಾನಿಲ್ಲಿ ಸರ್ಕಾರದ ಪರವಾಗಿ, ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಏನು ಹೋರಾಟದ ಆ ಜ್ಯೋತಿಯನ್ನ ಹಚ್ಚಿ ಇಲ್ಲಿವರೆಗೆ ಬಂದು ನಿಮ್ಮ ಮುಂದಿನ ಹೋರಾಟದ ನಕ್ಷೆಯನ್ನ ರೂಪ ಮಾಡೋದಕ್ಕೆ ಅಥವಾ ಏತನ್ಮಧ್ಯೆ ಸರ್ಕಾರದ ಜೊತೆಗೆ ಮಾತುಕತೆ ಮಾಡಿ ಏನು ಸರ್ಕಾರ ಚಿಂತನೆ ಮಾಡ್ತಾ ಇದೆ ಅದನ್ನ ತಾವು ತಿಳಿದು ಸಮಾಧಾನದ ಉಸಿರು ಬಿಟ್ಟು ಸರ್ಕಾರ ಒಂದು ನಿರ್ಣಯ ಮಾಡೋದಕ್ಕೆ, ಸಮಾಧಾನದ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಸಹಕರಿಸೋದಕ್ಕೆ ತಾವು ಎಲ್ಲ ಇಲ್ಲಿ ಬಂದಿದ್ದೀರಿ ಅಂತೇಳಿ ನಾನು ಭಾವಿಸ್ಕೊತೀನಿ. ಅದು ಆಗಬೇಕು ಅಂತೇಳಿ ನಾನು ಮೊದಲು ಹಾರೈಕೆ ಮಾಡ್ತೀನಿ. ಈಗ ಭಾಸ್ಕರ್ ಅವರು ಹೇಳ್ದಂಗ ಪೊಲೀಸರು ಅವ್ರಿಗೆ ಈಗಾಗಲೇ ಕೆಲವು ಭರವಸೆಗಳನ್ನು ಕೊಟ್ಟಿದ್ದಾರೆ. ಎಚ್ ಕೆ ಪಾಟೀಲ್ ಕರ್ಕೊಂಡ್ ಬರ್ತೀನಿ ಲಾ ಮಿನಿಸ್ಟರ್ನ ಅಂತೇಳಿ ಅವರು ಹೇಳಿದ್ರು. ಅವರು ತಮ್ಮ ಭರವಸೆಯನ್ನು ಪೂರ್ಣ ಮಾಡಿದ್ದಾರೆ. ನನಗೆ ನೀವು ಕೆಲವು ಸೂಕ್ಷ್ಮ ವಿಷಯಗಳನ್ನ ತಿಳಿಸ್ಬೇಕನ್ನುವಂಥ ನಿಮ್ಮ ಮನದಾಳದ ಇಚ್ಛೆ ಏನಿತ್ತು ಅದನ್ನು ತಾವು ಈ ಸಂದರ್ಭದಲ್ಲಿ ಮಾಡಿದ್ದೀರಿ. ತಮ್ಮ ಎರಡು ಬೇಡಿಕೆ ಈ ಸಂದರ್ಭದಲ್ಲಿ ನೀವು ನನಗೆ, ನನ್ನ ಮೂಲಕ ಸರ್ಕಾರಕ್ಕೆ, ನನ್ನ ಮೂಲಕ ಮುಖ್ಯಮಂತ್ರಿಗಳಿಗೆ, ನನ್ನ ಮೂಲಕ ಈ ಒಳ ಮೀಸಲಾತಿ ವಿಚಾರದೊಳಗೆ ಅಂತಿಮ ಘಟ್ಟ ತಲುಪೋದಕ್ಕೆ ಏನ್ ಮಾಡಬೇಕು?
ಅವುಗಳ ಬಗ್ಗೆ ನನಗೆ ಅರಿವಿದ್ದೀರಿ. ಬಂಧುಗಳೇ, ನಮ್ಮ ಸರ್ಕಾರದ ನಿಲುವು ಏನು ಅನ್ನೋದು ನಿಮ್ಗೆ ಗೊತ್ತಿಲ್ಲ ಅಂತ ನಾ ಏನು ಅನ್ನೋದಿಲ್ಲ. ನಮ್ಮ ಸರ್ಕಾರದ ನಿಲುವು ಗೊತ್ತಿದೆ. ಸ್ವಲ್ಪ ಮಟ್ಟಿಗೆ ಅದು ಇರಲಿ, ನಮಗಿರ್ತಕ್ಕಂಥ ಏನು ಅಡಚಣೆ ಅಥವಾ ಕೆಲವು ತಾಂತ್ರಿಕ ವಿಷಯಗಳ ಅಲಭ್ಯತೆಯಿಂದಾಗಿ ಹೇಗೆ ವಿಳಂಬ ಆಗ್ತಾ ಇದೆ ಅನ್ನೋದ್ರ ಬಗ್ಗೆನೂ ಕೆಲವರಿಗಾದ್ರೂ ಮಾಹಿತಿ ಇರ್ತದೆ. ಆದರೆ ವಿಳಂಬ ಹೆಚ್ಚು ಹೆಚ್ಚಾದಾಗ ನಮ್ಗೆ ಸಿಟ್ಟು ತಕ್ಷಣ ಬರೋದಕ್ಕೆ ಪ್ರಾರಂಭ ಆಗೋದು ಸಹಜ. ನಾನು ಎರಡು ಕೆಲಸ ಮಾಡೋದಕ್ಕೆ ನೀವು ಬಯಸಿದ್ದೀರಿ. ಒಂದು, ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸ್ಬೇಕು. ನೀವು 10 ಮಂದಿಯೋ 15 ಮಂದಿಯೋ ಬರ್ತೀರಿ, ಮುಖ್ಯಮಂತ್ರಿಗಳು ನಿಮಗೆ ಸೂಕ್ತವಾಗಿರ್ತಕ್ಕಂಥ ಸಮಯ ಕೊಡಬೇಕು, ಚರ್ಚೆ ಆಗ್ಬೇಕು, ನೀವು ಮನವರಿಕೆ ಮಾಡಿಕೊಡುವಂತ ಪ್ರಯತ್ನ ಮಾಡ್ತೀರಿ. ನಮಗ್ ಬೇಕಾಗಿರ್ತಕ್ಕಂಥ ಏನಾದರೂ ವಿವರಗಳಿದ್ದರೆ ನಿಮ್ಮನ್ನು ಕೇಳೋದಕ್ಕೆ ಆ ಮಾತುಕತೆಯ ಮೂಲಕ ಒಂದು ದೊಡ್ಡದಾಗಿರ್ತಕ್ಕಂಥ ರಾಜ್ಯ ಎದುರಿಸ್ತಕ್ಕಂಥ ಸಮಸ್ಯೆ ಬಗೆಹರಿಸುವಂತ ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನುವಂಥ ನಿಮ್ಮ ಏನು ಅಪೇಕ್ಷೆ ಇದೆ, ಅದಕ್ಕೆ ತಕ್ಕದಾಗಿ ನಾನು ಈ ವೇದಿಕೆಯಿಂದ ಹೋದ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಈಗ ಬಜೆಟ್ ಮೇಲೆ ತಮ್ಮ ಉತ್ತರವನ್ನ 3 ಗಂಟೆಯಿಂದ ಕೊಡೋದಕ್ಕೆ ಪ್ರಾರಂಭ ಮಾಡಬೇಕಾಗಿತ್ತು. 5-10 ನಿಮಿಷ ಹೆಚ್ಚು ಕಡಿಮೆ ಮಾಡಿರ್ಬೋದು. ಆ ಭಾಷಣದ ಸಂದರ್ಭ ಮುಗಿದ ಮೇಲೆ 6 ಗಂಟೆ, 6:30, 7 ಗಂಟೆ ಸುಮಾರು ನಾನು ಅವರಿಗೆ ಭೇಟಿಯಾಗಿ ನಿಮ್ಮ ಮಾತುಗಳ ಕೆಲವು ಭಾಗ ಹಾಗೂ ಅವ್ರನ್ನ ಭೇಟಿ ಆಗ್ಬೇಕನ್ನೋದಕ್ಕೆ ತಾವೇನು ಹೇಳಿದ್ರಿ ಅದನ್ನ ತಿಳಿಸ್ತೀನಿ. ಹಾಗೂ ಅವರು ನಿಮ್ಮನ್ನ ಭೇಟಿ ಆಗೋದಕ್ಕೆ ಸಹಜವಾಗಿ ಸಂತೋಷದಿಂದ ಸ್ವಾಗತ ಮಾಡ್ತಾರೆ. ಆದ್ರೆ ಒಂದ್ ಮಾತು ನೀವು ಹೇಳಿದ್ದನ್ನ ನಾವು ಅಷ್ಟೇ ಇರ್ತೀವಿ, ಉಳ್ಕಿದವ್ರು ಬೇಡ, ಹಂಗಾಗೋದಿಲ್ಲ. ಅಧಿಕಾರಿಗಳನ್ನು ಸಹಿತ ಯಾರ್ಯಾರು ಅಧಿಕಾರಿಗಳನ್ನ ಕರಿಬೇಕು, ಅದು ಮುಖ್ಯ ಕಾರ್ಯದರ್ಶಿಯಿಂದ ಹಿಡಿದುಕೊಂಡು ಯಾರ್ಯಾರು ಸಂಬಂಧಿತ ಅಧಿಕಾರಿಗಳದಾರೋ ಅಧಿಕಾರಿಗಳನ್ನು ಕರಿಬೇಕು. ಅಥವಾ ನಿಮ್ಮ ಪರವಾಗಿ ಹೋರಾಟ ಮಾಡಿದವರು ಏನದಾರಲ್ಲ, ನೀವು ಅಷ್ಟೇ ಅಲ್ಲ ಹೋರಾಟ ಮಾಡುವವರು, ನಿಮ್ಮ ಪರವಾಗಿ ಹೋರಾಟ ಮಾಡುವವರಿದ್ದಾರೆ. ಅದು ಅಧಿಕಾರಿ ವರ್ಗದಲ್ಲಿದ್ದಾರೆ, ಶಾಸಕ ವರ್ಗದಲ್ಲಿದ್ದಾರೆ, ಸಾಮಾಜಿಕ ನಾಯಕರುಗಳಿದ್ದಾರೆ, ಜೊತೆಗೆ ಮಂತ್ರಿಗಳಿದ್ದಾರೆ. ಅವ್ರನ್ನ ಬಿಟ್ಟು ನೀವು ಮಾಡ್ರಿ ಅಂತ ಅನ್ನುವಂಥದ್ದು ತಾವೇನು ಹೇಳಿದ್ರಿ, ಅದು ನನಗೆ ಮುಜುಗರ ಆಗ್ತದೆ. ಅದಕ್ಕೆ ಆದರೆ ಇದು ದೊಡ್ಡದಾಗಿರ್ತಕ್ಕಂಥ ಸಮಾಲೋಚನೆ ಆಗ್ಬೇಕಾಗಿರುತ್ತೆ. ಬರೀ 5 ಮಂದಿ ಕರೆದು 10 ಮಂದಿ ಕರೆದು ನಿಮಗೆ ಸಮಯ ಇದು ಮತ್ತೊಮ್ಮೆ ಕೊಡೋನು ಅಂತ ಹೇಳಿ ಹೇಳಬೇಕು ಅಂತ ಅಪೇಕ್ಷೆ ನೀವು ಮಾಡೋದಿಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ಆದ್ರಿಂದ ಸಭೆಯನ್ನ ವಿಸ್ತೃತವಾಗಿ ಮಾಡಬೇಕಾಗಿರೋದ್ರಿಂದ ಆ ಸಭೆಯನ್ನು ಸಹಿತ ನೀವೇನೀಗ 5-10 ಜನ ಮೀಟ್ ಮಾಡ್ಬೇಕಂತ ನಿಮ್ಮನ್ನು ಭೇಟಿ ಮಾಡಿಸ್ತೀವಿ. ಆ ಸಂದರ್ಭದಲ್ಲೇ ಆ ಸಭೆಯ ದಿನವನ್ನ, ಅದು ಸೋಮವಾರ ಆಗುತ್ತೋ, ಮಂಗಳವಾರ ಆಗುತ್ತೋ, ಬುಧವಾರ ಆಗುತ್ತೋ, ಅದನ್ನ ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ. ಅದು ಒಂದನೇದು.